Hello, good morning everyone. ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನೀಗ ಮಾರ್ನಿಂಗ್ ಎದ್ದೆ, ಮಾರ್ನಿಂಗ್ ಎದ್ದಾಯಿತು. ಮಗ ಕೂಡ ಎದ್ದಿದ್ದಾನೆ, ನಾನು ಲೇಟ್ ಎದ್ದದ್ದು. ಮಾರ್ನಿಂಗ್ ಎದ್ದಾಯಿತು. ಗುಡ್ ಮಾರ್ನಿಂಗ್, ಹೈ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಈಗ ಮಾರ್ನಿಂಗ್ ಎದ್ದಾಯ್ತು. ನಾನು ಮಾರ್ನಿಂಗ್ ಎದ್ದ ಕೂಡಲೇ ಈಗ ಫ್ರೆಶ್ ಅಪ್ ಆಗಿ ಬಂದೆ. ಇನ್ನು ತಿಂಡಿಗೆ ಸಂಡೇ ವ್ಲಾಗ್ ಇದು. ತಿಂಡಿಗೆ ಏನು ಮಾಡೋದು ಅಂತ ಇಡ್ಲಿಗೆ ಸ್ವಲ್ಪ ಹೊತ್ತು ಅದನ್ನೇ ಮಾಡಿಬಿಡ್ತೀನಿ. ಇಡ್ಲಿದು ಇಡ್ಲಿ ಮತ್ತು ಚಿಕನ್ ಉಂಟು, ಚಿಕನ್ ತಂದಿದ್ದಾರೆ, ಅದನ್ನು ಮಾಡುವಂತ. ಎಂತ ಮಾಡೋದು ಎಂತ ಮಾಡೋದು ಅದೇ ಒಂದಾಗುತ್ತೆ ಮನೆಗೆ, ತುಂಬ ಟೆನ್ಷನ್ ಆಗುತ್ತೆ. ತುಂಬ ಚೆನ್ನಾಗಿ ಇಡ್ಲಿ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಇಡ್ಲಿ ಮಾಡೋದು ನಾನು. ನನಗೆ ಎಲ್ಲ ವಿಡಿಯೋದಲ್ಲಿ ಇಡ್ಲಿ, ನಿಜವಾಗ್ಲೂ ಹೆಚ್ಚಾಗಿ ನಾನು ಇಡ್ಲಿ ಮಾಡೋದು, ಯಾಕಂದರೆ ನನಗೆ ಈಸಿ, ಮಕ್ಕಳಿಗೆ ಖುಷಿ. ಹ್ಞೂ ನನಗೆ ಈಸಿ, ಮಕ್ಕಳಿಗೆ ಖುಷಿ. ಎರಡೇ ಹಾಕ್ತೀನಿ, ಯಾಕಂದರೆ ಮಕ್ಕಳಿಗೆ ಮತ್ತು ಇವರಿಗೆ ಮತ್ತು ನನಗೆ ಒಂದು. ನಾನು ಹೆಚ್ಚು ತಿನ್ನಲ್ಲ, ಮೂರು ಇದು ಇಡುವುದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಎರಡೇ ಸಾಕು. ಹ್ಞೂ ಚಿಕನ್ ಮಾಡುವಂತ ಇದ್ದೀನಿ, ಇದು ಇಷ್ಟೇ ಸಾಕು, ಬೇಯಲಿ ಅದು. ನೋಡಿ, ನಾನು ಈಗ ಚಿಕನ್ ಇದು ಮಾಡಲಿಕ್ಕೆ, ಚಿಕನ್ ಇದು ಸುಕ್ಕ ಅಲ್ಲ, ಒಂಥರ ಗಸಿ, ಚಿಕನ್ ಗಸಿ ಥರ ನಾನು ಮಾಡ್ತೀನಿ ಈ ಥರ, ತುಂಬ ಟೇಸ್ಟಿಯಾಗಿರುತ್ತೆ.
ಒಂದು ಒಂದೂವರೆ ಎರಡು ಕೆ ಜಿ ಉಂಟು ಚಿಕನ್ನು. ಸ್ವಲ್ಪ ಮೆಣಸು ಹಾಕ್ತೀನಿ, ಮಕ್ಕಳಿಗೆ ಆಗಲ್ಲ. ಮೆಣಸು ಒಂದು ನಾಲ್ಕು ಖಾರ ಖಾರದ ಮೆಣಸು ಹಾಕ್ತೀನಿ, ಎರಡು ಸಾಕು, ಮಕ್ಕಳು ತಿನ್ನಲ್ಲ ಖಾರ ಆದರೂ. ಬೇಡ, ಹಸಿಮೆಣಸು ಕೂಡ ಹಾಕ್ತೀನಿ ನಾನು, ಹೆಚ್ಚು ಖಾರ ಬೇಡ, ಎರಡೇ ಹಾಕ್ತೀನಿ, ತುಂಬ ಖಾರ ಇದೆ. ಚೆನ್ನಾಗಿ ಫ್ರೈ ಆಗಲಿ. ಆದಷ್ಟು ನಾವು ತೆಂಗಿನ ಎಣ್ಣೆ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಲೇಟ್ ಆಯಿತು ಹೇಳುವಾಗ, ಇವತ್ತು ಸಂಡೇ ಅಲ್ವಾ, ಆದರೂ ಎದ್ದೇಳಲಿಕ್ಕೆ ಮನಸ್ಸೇ ಇಲ್ಲ. ಏನು ಮಾಡಲಿ, ಎದ್ದೇಳಬೇಕೆ. ಹುಡುಗಿಯರ ಜೀವನ ಅಂದರೆ ಹೀಗೇನಲ್ವಾ, ಹುಡುಗಿಯರ ಜೀವನ ಅಂದರೆ ಹೀಗೇನೆ, ಚೇಂಜ್ ಮಾಡಲಿಕ್ಕೆ ಆಗಲ್ಲ ಯಾರ ಹತ್ರನೂ. ಚೆನ್ನಾಗಿ ಫ್ರೈ ಆಗಬೇಕು ನೋಡಿ, ಉಬ್ಬಿದಾಗ ಆಗಬೇಕು. ಆವಾಗಲೇ ನಮ್ಮ ಚಿಕನ್ದ ಮಸಾಲ ತುಂಬ ಚೆನ್ನಾಗಿ ಬರುತ್ತೆ. ನೆಮ್ಮದಿಯಿಂದ ಮಲಗುವುದು ಯಾವಾಗ? ಮದುವೆ ಮುಂಚೆ ಮಲಗ್ಬೋದು, ಅದೇ ಥರ ಇದ್ದವರಿಗೆ ಮಾತ್ರ. ನಮಗೆ ಮದುವೆಗೆ ಮುಂಚೆನೂ ಇಲ್ಲ, ಈಗನೂ ಇಲ್ಲ. ಮದುವೆಗೆ ಮುಂಚೆಯೂ ನಾನು ಏಳು ಗಂಟೆಗೆ, ಆರು ಗಂಟೆಗೆ, ಐದೂವರೆಗೆ, ಮೂರುವರೆಗೆ ಏಳ್ತಿದ್ದೀನಿ. ನಾನು ನೆಮ್ಮದಿಯಾಗಿ ತುಂಬ ಹೊತ್ತು ಮಲಗಿದ್ದು ಯಾವತ್ತೂ ಇಲ್ಲವೋ ಏನೋ ಅಂತ. ಇಲ್ಲಿ ನೋಡಿ, ತುಂಬ ಬಡ ಕುಟುಂಬದಲ್ಲಿ ಬಂದವರು ನಾವು, ತುಂಬ ಅಂದರೆ ತುಂಬ. ಹಾಗಿರುವಾಗ ನಾವು ಮಲಗುತ್ತೆಲ್ಲಿ, ಕೂರುವುದೆಲ್ಲಿ, ಹಾಗೆ. ಒಂದು ಕೊತ್ತಂಬರಿ, ಎರಡು ಸ್ಪೂನ್, ಮೂರು ಸ್ಪೂನ್, ಮೂರು ಸ್ಪೂನ್ ಸಾಕು. ಹಾಗೆಯೇ ಜೀರಿಗೆ ಎಲ್ಲರೂ ನೀರುಳ್ಳಿಗೆ ಹಾಕ್ತಾರೆ, ನಾನು ಇದಕ್ಕೆ ಹಾಕ್ತೀನಿ ಜೀರಿಗೆ. ಸ್ವಲ್ಪ ಮಸಾಲೆ ಹಾಕಿ ಹಾಕಿ ಮಾಡೋದು. ಒಂದೂವರೆ ಸ್ಪೂನ್ ಜೀರಿಗೆ, ಸ್ವಲ್ಪ ಸಾಸಿವೆ, ಅದು ಓಂಕಾಲು, ಓಂಕಾಲಲ್ಲ ಕರಿಸೊಪ್ಪು, ಹಾಗೆಯೇ ಸ್ವಲ್ಪ ಸ್ವಲ್ಪ ಮೆಂತೆ ಒಂದು ನಾಲ್ಕೈದು, ಹಾಗೆಯೇ ಕಾಳು ಮೆಣಸು ಸ ಒಂದು ಕಾಲು ಸ್ಪೂನಷ್ಟು, ಸ್ವಲ್ಪ ಚಕ್ಕೆ ಮತ್ತು ಚಕ್ಕೆ ಸಾಸಿವೆ. ಇದು ಆಫ್ ಮಾಡ್ತೀನಿ ಗ್ಯಾಸು, ಕರ್ಜಿ ಹೋದರೆ ಕಷ್ಟ ಆಗುತ್ತೆ, ಅದಕ್ಕೆ ಆಫ್ ಮಾಡೋದು. ಈಗ ನಾನು ಕರಿಬೇವು, ಸ್ವಲ್ಪ ಕರಿಬೇವು ಹಾಕ್ತೀನಿ. ಆಫ್ ಮಾಡಿದ ಯಾಕೆ ಗೊತ್ತಾ, ಕರ್ಜಿ ಹೋಗುತ್ತೆ ಅನ್ನೋ ಭಯದಿಂದ ರುಚಿ ಹೋಗುತ್ತೆ. ಗಸಿ ಥರ ಮಾಡ್ತೀನಿ ನಾನು. ತೆಂಗಿನಕಾಯಿ ಸ್ವಲ್ಪ ಹಾಕಿ ಸುಕ್ಕನ್ನು ಅಲ್ವಾ ಗಸಿ ಮೀಡಿಯಮಲ್ಲಿ ಹಾಕ್ತೀನಿ. ತುಂಬ ನಿದ್ದೆ ಬರ್ತಾ ಉಂಟು. ಕುಡ್ಲಿಕ್ಕೆ ಇಟ್ಟಿದ್ದೀನಿ. ಸಂಡೇ ರೊಟೀನ್ ಇದು. ಯಾರು ಕೂಡ ಯಾರಿಗೂ ಮೋಸ ಮಾಡಲ್ಲ, ಒಂದು ಸತ್ಯವನ್ನು ತಿಳ್ಕೊಳ್ಳಿ. ಒಬ್ಬರು ಒಂದು ಸಪೋರ್ಟ್ ತಗೊಂಡಿದ್ದೆ ಅಂದರೆ ಅವರಿಗೆ ಕೊಡಲಿಕ್ಕೂ ಗೊತ್ತು, ತಗೊಳ್ಳಿಕ್ಕೆ ಗೊತ್ತು. ಅದು ಮಾತ್ರ ಮನಸ್ಸಲ್ಲಿ ಇರಲಿ. ಕೆಲವೊಂದು ಲೈವಲ್ಲಿ ತುಂಬ ಬೇಜಾರು ಮಾಡ್ತಾರೆ, ತುಂಬ ಅಂದರೆ ತುಂಬ. ಅದಕ್ಕೆ ಹೇಳಿದ್ದು. ಈರುಳ್ಳಿಯನ್ನು ಫ್ರೈ ಮಾಡ್ತೀನಿ. ಮೈಕೈಯೆಲ್ಲ ನೋವು ಏನಂತ ಗೊತ್ತಿಲ್ಲ, ಬಿಸಿಯಾಗಲಿ. ಚಿಕನ್ ಐಸಲ್ಲಿತ್ತು, ಚಿಕನ್ ನೀರಲ್ಲಿ ಹಾಕಿಟ್ಟಿದ್ದೀನಿ, ತೆಗಿಬೇಕು ಈಗ. ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಚಿಕನನ್ನು. ಈರುಳ್ಳಿ ಒಂದು ಫ್ರೈ ಮಾಡಲಿಕ್ಕೆ ಇಡ್ತೀನಿ ಅಂತ. ಬಿಸಿ ಆಗಲಿಲ್ಲ. ಹೇಗೆ ನಾವು ಬಿಸಿ ಬಿಸಿ ಇರುವಾಗ ಹೀಗೇನೆ ಆಗೋದಲ್ವ. ಅಯ್ಯೋ, ಇಷ್ಟು ಈರುಳ್ಳಿ ಬೇಡ, ಚಿಕನ್ ಸುಕ್ಕಕ್ಕೆ ಬೇಕು. ಚಿಕನ್ ಬೇಯಿಸಲಿಕ್ಕೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಈರುಳ್ಳಿ ಎಣ್ಣೆ ಇದಕ್ಕೆ ಕಡಿಯುವಾಗ ಸ್ವಲ್ಪ ಒಂದು ಒಂದು ಗಡ್ಡೆ ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆಗ್ತಿರಲಿ ಅಲ್ಲಿ ಚೆನ್ನಾಗಿ ಫ್ರೈ ಆಯಿತು. ಇಷ್ಟು ಸಾಕು ಫ್ರೈ ಆಗಿದ್ದು, ಟೇಸ್ಟಿಯಾಗಿರುತ್ತೆ. ಇಷ್ಟು ಫ್ರೈ ಆದರೆ ಟೇಸ್ಟ್ ಆಗಿರುತ್ತೆ. ಇದರ ಮಸಾಲೆ ರುಬ್ಕೊಂಡು ಬರಬೇಕು ಈಗ. ರುಬ್ಕೊಂಡು ಬರ್ತೀನಿ. ಇನ್ನು ಒಂದು ಚಿಕನ್ ಫ್ರೈ ಎಣ್ಣೆ ಹಾಕಿಟ್ಟಿದ್ದೀನಿ, ಅದು ಮಿಸ್ ಆಯಿತು ಎಣ್ಣೆ ಹಾಕೋದು. ಸ್ವಲ್ಪ ಗೀ ಹಾಕ್ತೀನಿ ನಾನು, ಯಾಕಂದರೆ ಗೀ ಹಾಕೋದು ಯಾಕಂದರೆ ಉಷ್ಣ ಹೀಟ್ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾನು ಹಾಕ್ತೀನಿ ಯಾವಾಗಲೂ. ಇಲ್ಲಿ ಚಿಕನ್ ಇದು ಕಾಲು ಉಂಟಲ್ವ ನೋಡಿ, ಈ ರೀತಿಯೇ ನಾವು ಮಾಡೋದು. ನೋಡಿ ಇಲ್ಲಿ ಇದಕ್ಕೆ ಫಸ್ಟ್ ಮೊದಲು ಒಂದು ಸ್ವಲ್ಪ ಜೀರಿಗೆ ಹಾಕಲೇಬೇಕು, ಇಲ್ಲಾಂದರೆ ನಮಗೆ ಕೈಯೇ ಬರಲ್ಲ. ಜೀರಿಗೆ ಹಾಕೋದಿದ್ದು ಜೀರಿಗೆ ಫ್ರೈ ಆಗಿದೆ. ತುಂಬ ಕೆಲಸ ಉಂಟು, ಏನು ಮಾಡೋದು ಹೇಳಿ. ಇದು ಸಾಕು. ಕರಿಬೇವು, ಕರಿಬೇವು ಮತ್ತು ಈರುಳ್ಳಿ ಹಾಕಿ ಫ್ರೈ ಮಾಡುವ. ಒಂದೇ ಒಂದು ಟೊಮೆಟೊ ಹಾಕ್ತೀನಿ, ಒಂದೇ ಒಂದು. ಇದು ಫ್ರೈ ಆಗಲಿ, ಸಿಗ್ತೀನಿ. ಒಂದು ಟೊಮೆಟೊ ಹಾಕಿ ಫ್ರೈ ಮಾಡಲಿಕ್ಕೆ ಇಡ್ತೀನಿ. ಅದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ, ಸ್ವಲ್ಪ ಉಪ್ಪು. ಫ್ರೈ ಆಗಲಿ ಇದು. ಅಲ್ಲಿ ತನಕ ಮಸಾಲೆ ರುಬ್ಕೊಂಡು ಬರ್ತೀನಿ. ಇನ್ನೊಂದು ತೆಂಗಿನಕಾಯಿ ಹುರಿಲಿಕ್ಕೆ ಉಂಟು, ಇದು ಆಗಲಿಲ್ಲ, ತೆಗೆದು ಆಗಲಿಲ್ಲ, ಏನು ಮಾಡೋದಂತ ಗೊತ್ತಾಗಲ್ಲ. ಮತ್ತು ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ. ಸುಕ್ಕಾಕಿ ಆದರೆ ನೀರು ಹಾಕಲಿಕ್ಕಿಲ್ಲ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಅಷ್ಟೇ. ಏನೋ ಗೊತ್ತಿಲ್ಲ, ಇವತ್ತು ಏನೋ ಮನಸ್ಸಿಗೆ ಸರಿ ಇಲ್ಲ. ಇದನ್ನು ಕೂಡ ಹಾಕಿದ್ದೀನಿ ಗ್ರೈಂಡ್ ಮಾಡಲಿಕ್ಕೆ. ಫ್ರೈ ಮಾಡಿದ ಮಸಾಲೆ ಮತ್ತು ಈರುಳ್ಳಿ ಮತ್ತು ಇದು ಫ್ರೈ ಆಯಿತು. ಚಿಕನ್ ಹಾಕ್ತೀನಿ, ರೆಸ್ಪಾನ್ಸ್ ಇಜ್ಜಿ ಬಾಡಿ ಚಿಕನ್ ಹಾಕ್ತೀನಿ. ಜಕ್ಕುಜೆ ಎಂದಿನಿ ನಾನು ಜೋಕ್ಲಿಗೋಸ್ಕರ ಲಕ್ಕೊಂಬತ್ತೀನಿ.
ಅದಕ್ಕೆ ಸ್ವಲ್ಪ ಹಲ್ದಿ ಹಾಕುವ. ಖಾರ ಫಸ್ಟ್ ಫಸ್ಟ್ ಖಾರ ಇರ್ಬೋದು.
ಹ್ಞೂ.
ತುಂಬ ಅಲ್ಲೇ
ಅಯ್ಯೋ,
ಆ ಕೊನದು ನಾನು ಉಂಡಾಯ್ತು ಇಲ್ಲ ಅದು ಒಂದು ಹಲ್ದಿ ಹಾಕ್ತೆ, ಬೇಯಲಿದೆ ಚೆನ್ನಾಗಿ. ಹಲ್ದಿ ಕೂಡ ಹಾಕ್ತೆ. ಅಯ್ಯೋ ನೋಡಿ, ನಾನು ಇಲ್ಲಿ ತೆಂಗಿನಕಾಯಿಯನ್ನು ಹುರಿತೀನಿ. ಸ್ವಲ್ಪ ಒಂದು ಚೀ ಸಣ್ಣದು ಹಾಕಿದ್ದೀನಿ, ಬೇಡ ಜಾಸ್ತಿ ಅಂತ. ಜಾಸ್ತಿ ಹಾಕಿದರೆ ಎಂತ ನಮಗೆ ಇಷ್ಟ ಇಲ್ಲ. ಒಂದು ತುಂಡು, ಒಂದು ಭಾಗದಷ್ಟು ಹಾಕಿದ್ದೀನಿ. ದೊಡ್ಡದು ಇದು ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ. ತುಂಬ ಹಾಕ್ತಾರೆ, ನಿಮಗೆ ನಿಮಗೆ ಅನುಗುಣಕ್ಕೆ ಇದಕ್ಕಾಗಿ ಹಾಕಿ, ನನಗೆ ಇಷ್ಟೇ ಸಾಕು ಅಂತ. ಹ್ಞೂ ಅದಕ್ಕೆ ಸ್ವಲ್ಪ ಹಲ್ದಿ ಹಾಕ್ತೀನಿ. ಚಿಕನ್ಗೆ ಸ್ವಲ್ಪ ಹಾಕಿದ್ದೀನಿ, ಹಾಗೆ ಇದಕ್ಕೆ ಸ್ವಲ್ಪ ಹಾಕ್ತೀನಿ. ಫ್ರೈ ಮಾಡುವ ಚೆನ್ನಾಗಿ. ನಜರ್ ಆತನ ತೋಜು ನಂಗೆ ಇಂಚೆನ ಕಿರ್ಮುನ ಗುಣ ಇಜ್ಜಿಂಡ ಚರ್ಮದ ಡಾಕ್ಟರ್ ನಡೆ ಪೋದು ಬರುಡು ಅವೇ.
ಹ್ಞೂ.
ಹಾಂ
ಹ್ಞೂ.
ಬೇಕು ಬರು. ಏನು ಆಲ್ಪುಂಡು ವಯಸ್ಸು ನೆತ್ ನೆತ್ತು ಇಂತ ಎತ್ತುಕೊರ್ಲೆ ಏನಾದ್ರು ಮಲ್ಪೊಡ.
ಪುಳಿಯೋಗರೆ ಮಲ್ಪೆ ಅಂತ. ಪುಳಿಯೋಗರೆ ಮಲ್ಪೆ ನಂಗೆ.
ಹಾಂ
ಲಕ್ಕನೆಗೆ ಮಲ್ಪಲೆ ಅನ್ಕೊಳ್ಳಿ.
ಹೌದಾ? ತಿಂಡ್ರಂಡಲ ಸುಲಭ ಉಂಡವು ದಾಲ್ ಪಾಡ್ರೆ ಇಜ್ಜೆ. ಫ್ರೈ ಆಗಲಿದು. ಇದು ನೋಡಿ, ಹೀಗೆ ಗ್ರೈಂಡ್ ಮಾಡಿದ್ದೀನಿ ನೋಡಿ, ಹೀಗೆ ಗ್ರೈಂಡ್ ಮಾಡಿದ್ದೀನಿ. ಇದಕ್ಕೆ ಹಾಕಿ ಒಂದು ಸುತ್ತು ಎರಡು ಸುತ್ತು ತಿರುಗಿಸೋದು ಅಷ್ಟೇ. ಚಿಕನ್ ಸುಕ್ಕ ಅಲ್ಲ, ಚಿಕನ್ ಗಸಿ ಥರ ಮಾಡೋದು ನಾನು. ಬೇರೆ ಬೇರೆ ಥರ ಮಾಡ್ತಾರೆ, ನಾನು ಮಾಡೋದು ಹೀಗೆ, ನನಗೆ ಹೀಗೆ ಇಷ್ಟ ಆಗೋದು. ಸುಕ್ಕನಾಗುತ್ತೆ ಗಸಿನಾಗುತ್ತೆ ಅನ್ನೋ ಕಾರಣದಿಂದ.
ಇದು ಸಾಕು, ಅದಕ್ಕೆ ಹಾಕಿ ಗ್ರೈಂಡ್ ಮಾಡು. ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇನೆ. ಇದಕ್ಕೆ ಚಿಕನ್ ಇದು ಹಾಕಿದ್ದೀನಿ, ತೆಂಗಿನಕಾಯಿ ಎಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೇನೆ. ಈಗ ಚಿಕನ್ ಸ್ವಲ್ಪ ಬೆಂದಿದೆ, ಸ್ವಲ್ಪ ಎಲ್ಲ ಒಂದು ಮುಕ್ಕಾಲು ಒಂದು ನೈಂಟಿ ಪರ್ಸೆಂಟ್ ಬೆಂದಿದೆ. ಇವಾಗಲೇ ಹಾಕ್ತೀನಿ, ಯಾಕಂದರೆ ಅದು ಚೆನ್ನಾಗಿ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ಇವಾಗಲೇ ಹಾಕ್ತೀನಿ. ಚಿಕನ್ ಗಸಿ ಥರ ಮಾಡೋದು ನಾನು. ಏ ಇದನ್ನು chiken gasi ಥರ ಮಾಡ್ತೀನಿ. ಮಗ ಅಲ್ಲಿ ಅಲ್ಲಿ ಅಳ್ಕೊಂಡು ಪಪ್ಪ ಬರಬೇಕಂತ ಅವನು. ನೋಡಿ ಸರಿ, ನೋಡಿ ಇಲ್ಲಿ ಸ್ವಲ್ಪ ನೀರು ಹಾಕ್ತೀನಿ, ಮಸಾಲೆ ತೊಳೆದದ್ದು, ಮತ್ತೆ ಏನು ಬೇಕಾಗಿಲ್ಲ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸ್ವಲ್ಪ ಬೇಯಿಸುವ. ಗಸಿ ಗಸಿ ಇದ್ದರೆ ಎಂತಾದರೂ ಚಪಾತಿ ಅದಕ್ಕೆಲ್ಲ ತಿನ್ನಲಿಕ್ಕೆ ರುಚಿಯಾಗುತ್ತೆ. ಉಪ್ಪು ಎಲ್ಲ ಹೋ ನೋಡಬೇಕು, ಉಪ್ಪು ಸರಿ ಇದ್ದರೆ ಓಕೆ, ಸರಿ ಇಲ್ಲಂದರೆ ಹಾಕಬೇಕು. ಉಪ್ಪು ಕಮ್ಮಿ ಉಂಟು. ನನ್ನ ಮಗ ನೋಡಿ ಬೊಬ್ಬೆ ಆಗುತ್ತೆ, ಮತ್ತೆ ಬೇಕಾದರೆ ಹಾಕ್ತೀನಿ. ಕೋಳೆಹಣ್ಣು ಸ್ವಲ್ಪ ಕುದಿ ಬೇಯಬೇಕು ಇದು ಚೆನ್ನಾಗಿ, ಇಷ್ಟೇ ಸಾಕು, ನೀರು ಬೇಡ. ಇಲ್ಲಿ ನೋಡಿ ಚಿಕನ್ ಸುಕ್ಕ ರೆಡಿ ಆಯಿತು ನೋಡಿ. ಚಿಕನ್ ಸುಕ್ಕ ಮತ್ತು ಇಡ್ಲಿ. ಚಿಕನ್ ಸುಕ್ಕ ಅಲ್ಲ, chiken gasi, ಗಸಿ ಥರ ಮಾಡಿದ್ದು ರೆಡಿ ಆಯ್ತು ನೋಡಿ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿ. ನನ್ನ ಇಲ್ಲಿ ನೋಡಿ, ನಾವು ಇದರಲ್ಲೊಂದು ಕಹಿ ಬೇವು ಇದ್ದಿದ್ದು. ಕಹಿ ಬೇವು ಅಂದರೆ ಸ್ನಾನ ಮಾಡಲಿಕ್ಕೆ ಮಕ್ಕಳಿಗೆ ಸ್ವಲ್ಪ ತುರಿಕೆ ಎಲ್ಲ ಇದೆ, ಅದಕ್ಕೆ ಇದನ್ನು ಬೇಯಿಸಿ ಅದರಲ್ಲಿ ಸ್ನಾನ ಮಾಡೋದು. ತಿಕ್ಕಿ ಆಯ್ತಾ ದಂಟ್ಲ ಬಡಲೆ ಇದನ್ನು ಬೇಯಿಸಿ ಅದರ ನೀರಲ್ಲಿ ಸ್ನಾನ ಮಾಡ್ತೇವೆ, ಪತ್ತದಲ್ಲಿ ಅದು. ವಿಡಿಯೋ ಚಿಕನ್ ಇದು ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಚಿಕನ್ ಗಸಿಯನ್ನು ನೋಡಿದ್ರಲ್ವ, ನೀವು ಕೂಡ ಹೀಗೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿಗೆ ಎಲ್ಲಕ್ಕೂ, ಅನ್ನ ರೈಸ್ ಎಲ್ಲದಕ್ಕೂ ತುಂಬ ಕಾಂಬಿನೇಷನ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋದಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care, bye.